Hello, hi ಪ್ರೇಮ. ನಮ್ಮೆಲ್ಲರ ಪ್ರೀತಿಯ ಮನೆ ಮಗಳಾದ ಪ್ರೇಮ ಪ್ರೇಮ ನೋಡ್ರಿ. ಇವಳು ನಮ್ಮ ನಮ್ಮೆಲ್ಲರ ಪ್ರೀತಿಯ ಹೆಣ್ಮಗಳು ರೀ ಕಿನೋರಿ. ಅವ್ರ ಮನೆಗೆ ಬಂದೀವಿ ನೋಡ್ರಿ. ತವ್ರ ಮನೆಯವ್ರು ಅವ್ರ ಮನೆಗೆ ಬಂದು ಅವ್ರ ಮನೆಯವ್ರು ನೋಡ್ರಿ. ಅವ್ರ ಮನೆಯವ್ರ ಕೈ ಫ್ರ್ಯಾಕ್ಚರ್ ಆಗಿತ್ತು, ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು. ನಾ ಅಡ್ಡ ಬಂದು ಗಾಡಿ ಟೂ ವೀಲರ್ ಮೇಲೆ ಹೊಂಟಾಗ ಆಕ್ಸಿಡೆಂಟ್ ಆಗಿತ್ತು. ನಾವೆಲ್ಲರೂ ಮಾತಾಡ್ಸಕ್ಕೆ ಹೋಗಿದ್ದೀವಿ ರೀ. ಮಾತಾಡ್ಸಕ್ಕೆ ಹೋಗಿವಿ ಅನ್ನೋದು ಒಂದೇ ಆಯಿತು. ಅದರಲ್ಲಿ ಪಾಪ ಇಷ್ಟಕ್ಕೆ ಖುಷಿದಿಂದ ನಮ್ಮನ್ನೆಲ್ಲರನ್ನೂ ಇಷ್ಟು ಚಲೋ ಟ್ರೀಟ್ ಮಾಡಿದ್ಲಲ್ಲ ನೋಡೋಕೆ ಅಷ್ಟು ಖುಷಿ ಇರುತ್ತೆ ಅವ್ರ ಮನೆಯವ್ರು ಬಂದೀವಿ ಅಂತ ಹೇಳಿ. ಪಾಪಕ್ಕಿ ಇಷ್ಟು ತಯಾರಿ ಮಾಡ್ಕೊಂಡಿದ್ಲಲ್ಲ, ಅಷ್ಟು ಸಂಭ್ರಮದಿಂದ ಓಡಾಡಿ ಭಾಳ ಹಚ್ಕೊಂಡ್ರು ನೋಡಿರಿ. ಅವರ ಅತ್ತೆಯವ್ರು ರೀ ಇವರು, ಹೆಣ್ಮ ಪ್ರೇಮ ಅವ್ರ ಅತ್ತೆಯವ್ರು ಇವರು. ಆಮೇಲೆ ಅವರು ಇವರು ವೈನಿ ಅವ್ರ ಅಣ್ಣ ರೀ. ಅವರ ಪಾಪ ಆಕ್ಸಿಡೆಂಟ್ ಒಳಗೆ ಇದು ಆಗಿ ಗೆದ್ದು ಬಂದಾರಂತ ಹೇಳಿ ಅವ್ರಿಗೆ ಒಂದು ಆಯರಿ ಮಾಡಕತ್ತಾರ. ತವ್ರ ಮನೆಯವ್ರು ತೊಗೊಂಬಂದು ಆಯರಿ ಮಾಡಕತ್ತಾರೆ ರೀ ಅವರಿಗೆ. ಅವರ ತಾಯಿಯವರು, ಅವ್ರ ಅಣ್ಣ, ಅಣ್ಣನ ಹೆಂಡತಿ ಅವ್ರು ಇವರು ರೀ. ಅಣ್ಣ ಅವ್ರ ವೈನಿ ರೀ. ಆಯರಿ ತೊಗೊಂಬಂದಿದ್ರು ಅವರಿಗೆ. ಪಾಪ ಅವರು ಸ್ವಲ್ಪ ಎಲ್ಲ ಇದರಿಂದ ಗೆದ್ದು ಬಂದಾರಪ್ಪ ಅಂಥೇಳಿ ಸಮಾಧಾನಕ್ಕೆ ಅವ್ರಿಗೆ ಖುಷಿದಿಂದ ಅವ್ರಿಗೆ ಮೈಲ್ಗೆ ಕಳಿಸಿ ಆಯರಿ ಮಾಡಿದಾರೆ ನೋಡಿರಿ. ಆಮೇಲೆ ಅವರು ಸ್ವಲ್ಪ ಹಂಗೆ ಹೆಸರದು ಹೇಳಿದರು, ಅಲ್ಲೇ ಒಂದು ಸ್ವಲ್ಪ ಇದಾಯಿತು. ಹಾಗೆ ನೀವು ಆರಾಮಿದ್ದಿದ್ದ ಬಗ್ಗೆ ನಾ ಏನೂ ಕೇಳಿಲ್ಲ. ಎಲ್ಲರೂ ಆರಾಮದೀರಿ? ಎಲ್ಲರೂ ಹೆಂಗದೀರಿ ನೀವು? ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನನ್ನೆಲ್ಲ ಬಳಗಕ್ಕೆ ನನ್ನ ಹೃದಯಪೂರ್ವ ನಮಸ್ಕಾರಗಳು ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ಅನ್ಕೋತೀನಿ. ನಾನು ಆರಾಮದೇನಿ ರೀ. ಪ್ರೇಮ ಅವ್ರ ಫ್ಯಾಮ್ಲಿ ರೀ ಇದು ನೋಡಿರಿ. ಮಗಳು ರೀ, ಒಬ್ಬಾಕೆ ಮಗಳು ರೀ. ಅವ್ರ ಮನೆಯವರು, ಅವ್ರ ಅತ್ತೆಯವರು, ಪ್ರೇಮ ಫ್ಯಾಮ್ಲಿ ರೀ. ಅವ್ರು ಇನ್ನೂ ಎರಡು ಮಕ್ಳು ಅದಾವ ರೀ, ಗಂಡು ಮಕ್ಳು ಇಲ್ಲರಿ, ಅವ್ರು ಹೊರಗೆ ಹೋಗ್ಯಾರ ಅವ್ರು. ಇವರೆಲ್ಲ ನಮ್ಮ ವಿಜಯಪುರ ಬ್ಯಾ ಬಳಗ ರೀ ಇದು. ಪ್ರೇಮ ಅಂತ ಅವ್ರ ಮನೆಯವರೆಲ್ಲರೂ ರೀ. ಅವರೆಲ್ಲ ವೈನಿಗಳಾಗಬೇಕು ಎಲ್ಲರೂ ರೀ, ತಂಗಿಯರಾಗಬೇಕು. ಭಾಳ ಖುಷಿದಿಂದ ಭಾಳ ಖುಷಿಯಾಗಿತ್ತು ರೀ ಆಕಿಗೆ ನಾವು ಹೋಗಿದ್ದು. ನಮ್ಮ ಮಾಮಾರು ರೀ ಅವರು. ಹೇಳಿದ್ನಿ ಹಿಂದಿನ ವಿಡಿಯೋ ಒಳಗೆಲ್ಲ ಸಾಕಷ್ಟು ಪರಿಚಯ ಮಾಡಿಕೊಟ್ಟೇನಿ. ಪಾಪ ಆಕಿ ಎಲ್ಲ ಊಟದ್ದೆಲ್ಲ ರೆಡಿ ಹೆಂಗೆ ಮಾಡ್ಕೊಂಡು ನೋಡ್ರಿ. ನಾವು ಬರ್ತೀವಿ ಅಂತ ಹೇಳಿ ಅವರ ವೈನಿಗಳು ಎರಡು ಎಲ್ಲರೂ ಬುತ್ತಿ ತೊಗೊಂಡಿದ್ರು. ಅವ್ರ ಚಿಕ್ಕಮ್ಮಗಳು, ಅವ್ರ ದೊಡ್ಡಮ್ಮಗಳು ಅವರೆಲ್ಲ ಬುತ್ತಿ ತೊಗೊಂಬಂದಿದ್ರು. ಆದರೂ ಆಕೆ ಮನೆ ಒಳಗೆ ದೂದ್ ಕೇರ, ಪಾಪಡ ಎಲ್ಲ ಥರನೂ ಚಂದ ರೆಡಿ ಮಾಡಿದ್ಲು. ಊಟಕ್ಕೆ ನೋಡ್ರಿ ಎಷ್ಟು ಇದು ಮಾಡ. ಒಟ್ಟು ನಾವು ಬರ್ತೀವಂತ ಖುಷಿದಿಂದ ಆಕಿಗೆ ಎಲ್ಲ ರೆಡಿ ಮಾಡಿಕೊಂಡು ನೋಡಿರಿ, ಭಾಳ ಜನ ಹೋಗಿದ್ದೀವಿ ನಾವು. ಒಬ್ಬೊಬ್ರು ಎಲ್ಲಿ ಹೋಗೋದು ಅಂಥೇಳಿ ಎಲ್ಲರೂ ಒಮ್ಮೆ ಹೋಗ್ಬೇಕಂತೇಳಿ ಗಾಡಿ ಮಾಡಿಕೊಂಡು ನಾವು ಒಮ್ಮೆ ಹೋಗಿದ್ದೀವಿ ರೀ. ಎಲ್ಲ ಥರ ಊಟಕ್ಕೆ ಹಚ್ಚಿ ಭಾಳ ಚ ಚಲೋ ಟ್ರೀಟ್ ಮಾಡಿದಳು ರೀ. ಅಷ್ಟ್ರಿಗೇನು ಹಚ್ಕೊಂಡ್ಲು. ಅವ್ರ ಚಿಕ್ಕಮ್ಮಗಳು ರೀ ಇವರು ಎಲ್ಲರೂ. ಇವರೆಲ್ಲ ವಿಜಯಪುರಕ್ಕೆ ವಿಜಯಪುರ ವಿಜಾಪುರದಾಗ ಇರ್ತೀವಿ ನೋಡಿರಿ ನಾವೆಲ್ಲರೂ ರೀ. ಅವ್ರ ತಂಗಿ ತಂಗಿ ರೀ ಇವರು. ಇಬ್ಬರು ತಂಗಿಗಳು ಅಂದ್ರೆ ನಮ್ಮ ತಂಗಿಗಳು ರೀ. ಅವರ ವೈನಿದಾರ ಇವರಿಬ್ಬರು ರೀ, ಮೂರು ಮಂದಿ ರೀ. ಇವ್ರು ಮೂರು ಜನ ಪ್ರೇಮನ ವೈನಿಗಳು ರೀ. ನೋಡಿರಿ, ಸ್ಯಾಂಡ್ಗಿ ಕುರುಡ್ಗಿ ಎಲ್ಲ ತೋರ್ಸತಿ. ಇದೊಂದು ನೋಡಿರಿ ಪಾಪಡ್ ರೀ, ಎಷ್ಟು ಚಂದ ಪಾಪ ಹಿಂಡಿ ಹಚ್ಚಿ ಏನೇನೋ ಇದು ಚಟ್ನಿದು ಹಚ್ಚಿ ಪಾಪಡ ರೆಡಿ ಮಾಡಿಟ್ಟಿದ್ಲು ನೋಡಿರಿ. ಎಲ್ಲರಿಗೂ ತಿನ್ನಾಕ ಎಲ್ಲ ಥರ ಟೇಸ್ಟಿ ಆಗಿಬಿಟ್ಟಿತ್ತು. ಎಲ್ಲ ಅಡುಗೆಗಳು ವೆರೈಟೀಸ್ ವೆರೈಟೀಸ್ ಮಾಡಿ ಊಟ ಮಾಡಿದ್ವಿ ರೀ. ಎಲ್ಲರೂ ಕೂಡಿಸಿ ಊಟ ಮಾಡಿ ನಾ ಅಲ್ಲೆಲ್ಲೇ ಹೊಳಿಗೆ ಅದು ಕರ್ಕೊಂಡು ಹೋಗ್ತೀನಿ ರೀ ಊಟ ಗಿಂದದು ಅಂತಂದ್ಲು. ಅಲ್ಲೆಲ್ಲ ದೇವಸ್ಥಾನಗಳದು ಅದ ಅಂತ ಇನ್ನು ನೋಡಕ್ಕೆ ಹೋಗ್ತೀವಿ, ನಾ ಅಲ್ಲೇನೂ ತೋರಿಸ್ತೀವಿ ನಿಮಗೆ. ನೋಡಿರಿ, ನಮಗೆ ಪಾಪಡ್ ತೋರ್ಸಾತ್ತಾರ ನೋಡಿರಿ. ಅವ್ರ ಮಮ್ಮಿ ರೀ ಅವ್ರು ಹಾಯ್ ಮಾಡತ್ತಾರು, ಪ್ರೇಮ ಅವ್ರ ಮಮ್ಮಿಯವರು. ಇವ್ರು ವೈನಿದಾರಿಗೆ ಹೇಳಿದ್ದೆ ನಿಮ್ಮ ಮುಂಚೆನ. ಇವ್ರು ಅವರೆಲ್ಲ ಚಿಕ್ಕಮ್ಮಗಳು ಸಾಲ್ಕ ಕೂತಾರಲ್ರಿ, ಅವ್ರು ನಾಲ್ಕು ಜನ ಅವ್ರ ಚಿಕ್ಕಮ್ಮಗಳು ರೀ. ನಾವು ಒಮ್ಮೆ ಹೋಗ್ಬಿಟ್ಟಿದ್ದೀವಿ ರೀ ಅಷ್ಟ್ರು ಒಂದು ಗಾಡಿ ಮಾಡಿಕೊಂಡು, ಮತ್ತೆ ಇಬ್ಬಿಬ್ಬರು ಅದು ಎಲ್ಲಿ ಹೋಗ್ಬೇಕಂತೇಳಿ ಅಟ್ಟು ಮಾತಾಡ್ಕೊಂಡು ಗಾಡಿ ಮಾಡ್ಕೊಂಡು ಹೋಗಿದ್ದೀವಿ ರೀ. ಪ್ರೇಮ ಅವರ ನೆಗ್ಯಾಣಿ ರೀ, ಮಗಳು ರೀ. ಪಾಪ ಅವರು ಎಲ್ಲ ಓಡಾಡಿ ಎಲ್ಲ ಭಾಳ ಹೆಲ್ಪ್ ಮಾಡಿದ್ರು ಪ್ರೇಮಾಗ. ನಡ್ರಿ ಹೊಳೆ ನೋಡ್ಕೊಂಬರೋಣ ಅಂಥೇಳಿ ಕರ್ಕೊಂಡು ಹೋಗ್ಯಾರ ನೋಡಿರಿ. ನಮ್ಮ ಮಾಮಾರು ನೋಡಿರಿ, ಇಷ್ಟವರು ಸ್ವಲ್ಪ ಭಾಳ ಕಾಮಿಡಿ ಮಾಡ್ತಾರೆ ರೀ. ಹೆಣ್ಮಕ್ಳು ಬ್ಯಾಗ ಲಕ್ಷ್ಮಿ ಇದ್ದಂಗೆ ಅಂತ ಹೇಳಿ ಕೊಡಾಕತ್ತಿಲ್ಲ ರೀ. ಅವ್ರ ಮನೆಯವ್ರಿಗೆ ಕಾಡೇ ಕಾಡಕತ್ತಾರ ನೋಡಿರಿ. ಒಟ್ಟು ಬ್ಯಾಗ್ ಕೊಡಾಕತ್ತಿಲ್ಲ ರೀ, ಅದ್ರ ಲಕ್ಷ್ಮಿ ಇರ್ತೈತೆ ಅಂಥೇಳಿ. ನನ್ನ ಮುಂದೆ ಕೆಲವೊಂದು ಸೌಂಡ್ ತೋರಿಸ್ತೀನಿ, ಅವ್ರದ್ದು ಕಾಮಿಡಿ ಭಾಳ ಇರ್ತಾವೆ ರೀ ಅವರು. ಹೊಳೆ ನೋಡಕಂತ ಹೇಳಿ ಅವಿ ಕರ್ಕೊಂಡು ಹೊಂಟಾಳ್ರಿ. ಹಂಗೆ ಅದೇ ಹತ್ತು ಅಲ್ಲೇ ದೇವಸ್ಥಾನಗಳು ಅವು ಇವು ಸ್ವಲ್ಪ ಚಿಕ್ಕ ಚಿಕ್ಕ ದೇವ್ರುಗಳೆಲ್ಲ ತೋರಿಸ್ಕೋತ ಹೋಗ್ತಾಳ್ರಿ. ಅವ್ರ ಮನೆ ಅಂತ್ಯಕ ಮುಂದೆ ಇಲ್ಲೊಂದು ಲಕ್ಷ್ಮೀ ಗುಡಿ ಬರ್ತೈತಿ ಸರ್, ಅಲ್ಲೇ ಮನೆ ಬಾಜು ಲಕ್ಷ್ಮಿ ಅದಾಳತ್ತ ನೋಡ್ರಿ. ಕಾಮಿಡಿ ಮಾಡ್ತಾರೆ ಅಂತ ಹೇಳಿದ್ದೆಲ್ಲ ಹೆಂಗೆ ಕಾಮಿಡಿ ಮಾಡಿದ್ರು ನೋಡ್ರಿ. ಅಮ್ಮ ಹೊಳಿಗೆ ಹೊಂಟ್ರಿ ಏನ್ರಿ ಅಂತ ಕೇಳಿದ್ರೆ ಹ್ಞೂ ರೀ ಮನೆ ಆಡಕತ್ತ ಅಂದ್ರೆ ನೋಡ್ರಿ. ನಾ ಭಾಳ ಕಾಮಿಡಿ ಅದಾವ್ರಿ, ತೋರಿಸ್ತೀನಿ ಆಗಾಗ ರೀ. ಅಷ್ಟ್ರು ಹೊಂಟೇವ್ರಿ. ಇದು ಲಕ್ಷ್ಮೀ ಗುಡಿ ಅಂತ ಅವ್ರ ಮನೆ ಬಾಜುನೇ ಬರ್ತದೆ ಒಂದು ಲಕ್ಷ್ಮೀ ಗುಡಿ ಅದ ನೋಡ್ರಿ.
ಮಸ್ತ್ ಐತ್ಲ.
ಮನೆ ಬಾಜುನೇ ಬರ್ತದೆ ರೀ.
ಹ್ಞೂ, ಹೋಗ್ ಮಾಡು. ನಮಸ್ಕಾರ ಮಾಡು.
ನಮ್ಮ ಮುಂದೆ ವಿಡಿಯೋ ಒಳಗೆ ನಿಮಗೆ ಭಾಳಷ್ಟು ವಿಶೇಷತೆಗಳು ಅದಾವ್ರಿ. ಇವು ಏನೋ ನಮಗೆ ಎದಕ್ಕೆ ಪ ಅಲ್ಲಿ ಹೋಗಿವಲ್ಲ, ಹೋಗಿ ಮಾತಾಡ್ಸಿದಷ್ಟು ಪಾಪ ಇಷ್ಟ ಭೀ ಹಚ್ಕೊಂಡು ಎಲ್ಲ ಥರ ತೋರಿಸಿದ್ಲಲ್ಲ, ಭಾಳ ಚಂದ ತೋರಿಸಿದಳ್ರಿ. ಹೊಳೆ ಬತ್ತ ನೋಡ್ರಿ, ಹೊಳೆಗೆ ಹೊಂಟೀವಿ.
ಆಕಿ ಒಟ್ಟು ಅದೊಂದು ಸಂಭ್ರಮ ಅದಿಂದ ಪಾಪ ಎಲ್ಲರಿಗೂ ಕರ್ಕೊಂಡು ತೋರಿಸ್ಬೇಕು ಮಾಡಬೇಕು ಅಂಥೇಳಿ ಎಲ್ಲರಿಗೂ ಕರ್ಕೊಂಡು ಹೊಳೆಗೆ ಬಂದಳು. ಆಮೇಲೆ ಮುಂದೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಯಾಳ್ರಿ. ಅದು ದೊಡ್ಡ ದೇವಸ್ಥಾನ ಅದ ರೀ. ಈ ಹೊಳೆ ಮಹಿಮೆನೂ ಹೇಳ್ತೀವಿ. ಅವ ಏನೋ ಜಾತ್ರೆ ನಡೀತದಂತ ಇಲ್ಲಿ ಗೂಳಿಗಳು ಇಲ್ಲೆಲ್ಲ ಬಂದು ಸ್ನಾನ ಮಾಡಿಸ್ಕೊಂಡು ಊರಾಗೆಲ್ಲ ಅಲ್ಲಿ ದೇವಸ್ಥಾನ ಹೇಳ್ತಾನಲ್ಲ ಮುಂದಿನ ವಿಡಿಯೋ ಒಳಗೆ, ಅಲ್ಲಿ ದೇವಸ್ಥಾನ ಒಳಗೆ ಎಲ್ಲ ಗೂಳಿಗಳಿಗೆ ಗೋಳೆ ಹಾಕಿ ಅಲ್ಲಿ ಕರ್ಕೊಂಡು ಹೋಗಿರ್ತಾರತ್ರಿ. ಈ ಹೊಳೆ ಮಹಿಮಾ ಭಾಳ ಅದತ್ರಿ ಇಲ್ಲಿ. ಎಲ್ಲಿ ಚಪ್ಪಲ್ ಹಾಕ್ಕೊಂಡು ಒಳಗೆ ಹೋಗಂಗಿಲ್ಲ, ನೀರು ಮುಟ್ಟಂಗಿಲ್ಲ, ಏನಿಲ್ಲ, ಅಷ್ಟು ಪವಿತ್ರತೆ ಐತ್ರಿ ಇಲ್ಲಿ. ಎಲ್ಲಿ ಯಾವುದೇ ಹೊಳೆಗೊಳಗೆ ಹಾಕ್ಕೊಂಡು ಹೋಗಲ್ಲ, ಆದರೂ ನಡಿ ನೋಡ್ರಿ ಎಲ್ಲರೂ ಹಾಯ್ ಮಾಡತ್ತೀವಿ ನೋಡ್ರಿ. ಎಷ್ಟು ಎಂಜಾಯ್ ಮಾಡಿದೀವಲ್ಲ ಅಲ್ಲಿ, ಭಾರಿ ಎಂಜಾಯ್ ಮಾಡಿದೀವಿ ರೀ. ಭಾಳ ಮಾತಾಡ್ಸಕ್ಕೆ ಹೋಗಿದ್ದೀವಿ ಅಂದ್ರೂ ಒಂದು ಏನೋ ಒಂದು ಟ್ರಿಪ್ಪಿಗೆ ಹೋದಂಗೆ ಆಯ್ತು, ಸಣ್ಣ ಪಿಕ್ನಿಕ್ ಟ್ರಿಪ್ಪಿಗೆ ಹೋದಂಗೆ ಆಗಿಬಿಡ್ತು ರೀ ಅಲ್ಲಿ. ಭಾಳ ಎಂಜಾಯ್ ಮಾಡಿ ಬಂದೀವಿ. ನಾವು ಒಳಗೆ ಹೋಗ್ಬೇಕಂದ್ರೆ ಅಲ್ಲಿ ಭಾಳ ಮೊಸಳೆ ಅದು ಅದಾವು ಅದು ಹಂಗೆ ಹಿಂಗೆ ನಾ ಭಾಳ ಒಳಗೆ ಹೋಗಕ್ಕೆ ಹೋಗ್ಲಿಲ್ಲ ರೀ. ಸುಮ್ಮ ಅಷ್ಟೇ ಇದು ಮಾಡಿದ್ವಿ. ದೊಡ್ಡದದ ರೀ ಎಲ್ಲ, ಊರೂ ದೊಡ್ಡದೈತಿ, ಚಂದ ಐತಿ ಎಲ್ಲ. ಹೋಗಾಗ ದೇವಸ್ಥಾನಗಳು ಅಷ್ಟಷ್ಟು ಭಾಳ ಹತ್ತಿತ್ತು. ನಮಗೆ ಅಷ್ಟು ಟೈಮ್ ಇರಲಿಲ್ಲ, ನೋಡೋಕ್ಕಾಗಲಿಲ್ಲ ಅಷ್ಟು ಭಾಳ ರೀ. ಆದರೂ ಹೋಗೇವು ನೋಡಿರಿ. ಅಲ್ಲಿ ಒಳಗೆ ಭಾಳ ಇಳಿಬೇಡ ಅನ್ನಕತ್ತಿದ್ರು, ನಾವು ಕೇಳಂಗಿಲ್ಲ ನೋಡಿರಿ, ಹಂಗೆ ಇಳಿದು ಇಳ್ದೀವಿ ಸ್ವಲ್ಪ ಅಷ್ಟೆ. ಪ್ಲೀಸ್ ನಂದು ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡುತ್ತಿರುವ ಎಲ್ಲ ವೀಕ್ಷಕರಿಗೂ ನನ್ನ ಕಡೆ ಏನು ವಿನಂತಿ ಅಂದ್ರೆ, ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನು ಒಂದು ಸ್ವಲ್ಪ ಏನಾರೇ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ.
ಪರಿಮಳ ನೋಡಲ್ರಿ ಗಡಿ ಮೋತಿ.
ಇಷ್ಟೇ ನಾನು ನಿಮ್ಗೆ ಕೇಳ್ಕೊಳ್ಳೋದು. ಇನ್ನೂ ಪ್ರೋತ್ಸಾಹಿಸಿ ವೀಕ್ಷಿಸಿರಿ. ಧನ್ಯವಾದಗಳು ನಿಮಗೆ ನಂಗೆ ನೋಡಕತ್ತಿದ್ದು. ಇನ್ನೂ ಮುಂದೆ ವಿಡಿಯೋ ಭಾಳ ಇದು ಐತಿ, ನೋಡ್ಕೋತ ಹೋಗ್ರಿ. ನೋಡ್ರಿ ನೀರೊಳಗೆ ಎಂಜಾಯ್ ಮಾಡತ್ತೀವಿ ಅಷ್ಟ್ರು. ಇವ್ರ ಕೈಯಾಗ ಮೊಬೈಲ್ ಹಿಡ್ಕೊಂಡು ನೋಡ್ರಿ, ಮೊಬೈಲ್ ಹಿಡ್ಕೊಂಡು ನೀರು ಹಿಡ್ಯಕ್ಕೆ ಬರಂಗಿಲ್ಲತ್ತ ಮರ್ತು ನೀರು ಹಿಡ್ಯಾತಿದ್ರು ಅವರು. ನೀರು ನಮ್ಗತೆ ಮಾಡಕ್ಕೆ ಹೋದ್ರು ಅವರು, ಕೈಯಾಗ ಮೊಬೈಲ್ ಅಂತ ಕೊಟ್ಟರು. ಈಗ ಭಾಳ ನೋಡ್ರಿ ಕರೆ ಮುಂದೆ ಭಾಳ ನೀರು ಗುಮ್ಮದನ, ನಾವು ಅಷ್ಟು ಹೋಗಾಕಿದು ಆಗಲಿಲ್ಲ, ಮತ್ತು ವಾಪಸ್ ಬರಾಕತ್ತೀವಿ. ಈಗ ನೋಡ್ರಿ ಗುಡಿ ಹೇಳಿದ್ನೆಲ್ಲ ಅದು.
ಇವ ಏನ್ ಮನುಷ್ಯರಿ ಇವ?
ಇದು ಅಮೋಘ ಸಿದ್ಧ
ನೀವು ಹಂಗೆ ರೀ ಮನುಷ್ಯರಿ.
ಅರಕೇರಿ ಅಮೋಘ ಸಿದ್ಧನ ಮಗ ಮಹಾಸಿದ್ಧ ರೀ, ಮಹಾಸಿದ್ಧ ದೇವಸ್ಥಾನ ಹತ್ರ ಇದು.
ಯಾವ್ದು ಗುಡಿ ಅವಿ ಇದು? ಹಾ
ಅಮೋಕ್ಷಿದ್ದನ್ ಮಗ ಮಹಾಸಿದ್ಧ.
ಹಾ ಹಾ ಹಾ.
ಅರ್ಕೆರೆ ಅಮೋಕ್ಷಿದ್ದಿಲ್ರಿ, ಅವನ್ ಮಗನೇ ರೀ ಇವನು.
ಹ್ಮ್ ಹ್ಮ್ ಹ್ಮ್. ಓ, ಅರಕೇರಿ ಅಮೋಘ ಸಿದ್ದನ ಮಗ.
ಮಗ ರೀ.
ಹಾ ರೀ.
ಅವನಿಗೆ ಮೂರು ಇದು ನಾಲ್ಕು ಮಂದಿ, ಇದು ಮೂರ್ ಮಂದಿ ಗಂಡಸ್ ಮಕ್ಕಳ್ರಿ ಅಮೋಕ್ಷಿದ್ದಾಗ.
ಹ್ಮ್ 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 ಹ್ಮ್
ಆ ಅಮೋಕ್ಷಿದ್ದೊಳಗ ಇವ ಏನದ, ಮೊದಲನೇವನಿಗೆ ಅವ್ರು ಎರಡನೇದಕ್ಕೆ ಮಕ್ಕಳು ಸೇರ್ತಿದ್ದಿದ್ದಿಲ್ರಿ. ಅಂದ್ರ ಇವ ಚೊಚ್ಚಲ್ ಮಗನಿಗೆ ಹಿಂದಗಡೆ ಭಾಳ ವರ್ಷಿಗೆ ಅವ್ರಿಗೆ ಎರಡು ಮಕ್ಕಳದು.
ಹ್ಮ್ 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 ಹಾ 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 ಹಾ
ಅವ್ರ ಅಣ್ತಂಬ್ರಿ ಇವ್ನಿಗೆ ಸೇರ್ತಿದ್ದಿಲ್ಲ. ಸೇರ್ಲಾರ್ದಕ್ಕ ಅವ್ರ ಅವ್ವ ಏನ್ ಮಾಡಿದ್ಲು, ನೀ ಇಲ್ಲೇರೆ ಬೇಡ, ಸುಮ್ ನಿನ್ನ ಹೋಗ್ಬಿಡು, ಎಲ್ಲಾರೆ ಹೋಗಿ ಇದಿರು ಕಳ್ಸಿದ್ಲು.
ಹಾ
ಅಣ್ಣ ಇವ ಏನ್ ಮಾಡ್ದ, ಭಂಡಾರ ಅವ್ರ ಅವನೇ ಕೊಟ್ಟಳ್ರಿ.
ಹ್ಮ್
ಅದು ಇರ್ದು ಭಂಡಾರ ತೊಗೊಂಡ್ ಕೇಸಿಂದ್ರ ಅವ ಬರ್ಲಾಕತ್ತಿದ್ದ. ಇಲ್ಲಿ ಹೊಳಿ ನೋಡಿದ್ರಲ್ಲ ನೀವು, ಅದು ಫುಲ್
ಹ್ಮ್ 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 ಹ್ಮ್
ಆಕೆ ಸ್ಟೋರಿ ಹೇಳಕತ್ತಾಗ ಪಾಪ ಇವ್ರಿಗೆ ಒಂದು
ಕ್ಯಾರತಾಯಿ ಕ್ಯಾರತೆ ಕ್ಯಾರತೆ
ಹ್ಮ್
ಒಂದು ಸರ್ಪ್ರೈಸ್ ತೋರಿಸ್ಬೇಕಂತ ಕರೆದ್ರಿ
ಇಲ್ಲ, ಎಲ್ಲ ಹೂವಿನಲ್ಲಿ
ನೋಡ್ರಿ.
ನೋಡ್ರಿ ಇದು.
ಇದೆ.
ಎಲ್ಲ ಹೂನ್ಯಾಗ
ನಿಮ್ಮ ಏನ
ನಾಗರ್ದು.
ಅದ್ರಾಗ ಹಂಗೈತ್ ನೋಡು ಒಂದೇ.
ಮೀನಾ, ಏನ್ ವಿಚಿತ್ರ ಇದು ನೋಡೋಣ್ರಿ.
ಎಲ್ಲ ಇಡೀ ಹೂವಿನಾಗೆಲ್ಲ ಅದು.
ಇನ್ನೊಂದ್ ಹಿಡ್ರಿ.
ಈ ಗಿಡನೇ ಹಿಂಗ ಹಿಡಿ, ಇದು ಕಾಣಂಗ ಹಿಡಿ, ಇದು ಇದು ಕಾಣ್ಬೇಕು ಈ ಕಡೆ
ಯಾಕ ಅವಿ ಪ್ರೇಮ ಹಿಂಗ್ಯಾಕ್ ಇರ್ತಾವ ಇವ? ಹಿಂಗ್ಯಾಂಗ ಇರ್ತಾವ ಇವ?
ಹಂಗ್ ಬಂದದ್ರಿ.
ಪ್ರತಿಯೊಂದ್ ಹೂವಿಗೂ ಹಿಂಗಿರ್ತಾವ್ರಿ?
ಎಲ್ಲ ಹೂವಿಗೆ ಅದ ಹತ್ರ.
ಬೈದಾರ್ ಬಿಡ್ರಿ.
ಹಂಗ ಇರ್ತಾವು ಹಂಗ ಹೆಂಗ?
ಹಾ ಹಾ ರೀ, ಹಿಂಗೆ ರೀ ಎಲ್ಲಾ ಕರಿ ಇದು ರೀ.
ಹಂಗ ಹಾಟ್ ಚಿನ್ನ ಇರ್ತೈತಿ.
ಹಾಗಾರ
ಹೆಂಗದ?
ಹಾಗಾರ ಹಾರ್ ಚಿನ್ನ.
ಕರೆಕ್ಟ್ ಒಂದ ಹೆಂಗ್ ಇರ್ತೈತಿ ಅದು ಒಂದ ಎಲ್ಲಿಗೆ?
ಹಾ, ಒಂದೇ ಎಲಿಗ್ರಿ. ಮತ್ತೆ ಇದು ನಾಗರ ಚ- ಹಿಡೀರಿ ಮ್ಯಾಲಿದು ಇದು.
ಎಲ್ಲದ ಮಾ
ಇದು
ಹ್ಮ್ ಹ್ಮ್
ಇದ
ಪದ್ಮಾವತ್ ಬರ್ತದ ನೋಡ, ಆ ಟೈಪ್ ಬಂದದ.
ಹಾಗ ಪೂರ್ಣ ಬಿಚ್ಚಿ ತೋರಿಸ್ತಾರ ಆಗ.
ನೋಡು, ಏನು ವಿಚಿತ್ರ ಇದೆ
ಅಲ್ಲ,
ಅಲ್ಲ. ಸೇಮ್ ಹೂ ಒಂದ ಪಕ್ಕದಾಗ ಇರ್ತದ, ಅದು ಹೇಳಲ್ಲ.
ಹಾ ಹಾ ರೀ. ಆ ಇದಕ್ಕೆ ಹಾರ್ಟಿಗೆ ಇದು ರಕ್ಷಾ ಕವಚ ಇದ್ದಂಗ್ರಿ ಹೆಡಿ.
ವಾವ್, ಹ್ಮ್ ಹಾಟಿಗೆ ಅದ ನೋಡ, ಅದು ಇದು ಅದಲ್ಲ ಹೆಡಿಗತೆ ಮ್ಯಾಲ ಹೆಡಿ ಅದ ನೋಡು.
ಹ್ಮ್ ಹ್ಮ್
ನೋಡುವ
ಇದು ಹಾಟ್ ಗಿಡನೂ ಅಂತಾರ್ರಿ, ಬನ್ನಿ ಗಿಡನೂ ಅಂತಾರ, ಇದೊಂದು ಬನ್ನಿ ಗಿಡನೂ ಅಂತಾರ್ರಿ. ಇಷ್ಟು ವಿಚಿತ್ರ ಐತ್ರಿ ಇದು ಗಿಡ ನೋಡಿ.
ಸೇಮ್ ನೋಡ್ರಿ,
ಒಂದೇ ಎಲ್ಲಿಗೆ ತೋರ್ಸಿದಂಗಲ್ಲ ನೋಡ್ರಿ ಅಲ್ಲ.
ಹೆಚ್ಚ ಬಿ ಅದ ಹಿಂಗ ಇದು. ಇದು ಹೆ- ಇದಕ್ಕ ಇದು ಹೆಡಿ ಅದ.
ಅದು ಹಾರ್ಟ್ ಚಿತ್ರ ಅದ, ಅದ್ರ ಮ್ಯಾಲ ಅದು ಹೆಡಿ ಅಂತ ಹೆಡಿಗತೆ ಅದರ. ಇನ್ನೊಮ್ಮೆ ಇಲ್ಲಿ ನೋಡ್ರಿ, ನಮ್ಮ ದಾನು ಅವ್ರ ಮನೆಯವ್ರಿಗೆ ತೋರ್ಸಕತ್ತಾಳ ನೋಡ್ರಿ. ಇನ್ನೊಮ್ಮೆ ಇಷ್ಟು ವಿಚಿತ್ರ ಅನಿಸ್ತೈತಲ್ಲ ಅದು ಒಂದೇ ಎಲಿಗೆನ ಹಾರ್ಟ್ ಚಿಹ್ನೆ, ಅದಕ್ಕೆ ಮುಂದೆ ಅದು ಹೆಡಿ ಹಂಗೆ ರಕ್ಷಾ ಕವಚ ಅಂತ ನೋಡ್ರಿ ಅದು.
ತೋರ್ಸ.
ಇದೊಂಥರ ಬನ್ನಿ ಗಿಡನೂ ಅಂತಾರೆ ನೋಡಿ. ವಿಚಿತ್ರ ಐತ್ರಿ ಇಲ್ಲಿ. ಇದೊಂದು ಭಾಳ ಮಹತ್ವ ನೋಡ್ರಿ ಇದು. ಒಳಗೆ ಹಂಗೆ ಗುಡಿ ಒಳಗೆ ಕರ್ಕೊಂಡು ಹೋಗ್ತೀನಿ ನೋಡ್ರಿ. ದೊಡ್ಡದದ ಗುಡಿ, ಭಾಳ ದೊಡ್ಡದದ ರೀ, ಚಂದ ಭಾಳ ಐತ್ರಿ. ಆಮೇಲೆ ಅವ್ರಿಗೆ ಇದ್ರ ಮಹಿಮೆನೂ ಕೇಳಿದ್ವಿ. ಕೇಳೋಣ ಪಾಪ ಅವ್ರಿಗೆ ಅಲ್ಲಿನೆಲ್ಲ ವಿಸ್ತರಿಸಿ ಹೇಳ್ಯಾರ, ನಿಮಗೆ ಮುಂದೆ ತೋರಿಸ್ತೀನಿ ನೋಡ್ರಿ. ಮಹಾಸಿದ್ಧ ಮಹಾ ಮಹಾಸಿದ್ದೇಶ್ವರ ನೋಡ್ರಿ, ಮಹಾಸಿದ್ರಿ, ಮಹಾಸಿದ್ಧ ಗೌರಾಬಾಯಿ ರೀ, ಗಂಡ ಹೆಂಡತಿ ದೇವಸ್ಥಾನ ರೀ. ಅವ್ರ ಒಳಗೆ ಬಿಡಂಗಿಲ್ಲ, ನಾನು ಅವ್ರ ಕಡೆಯಿಂದ ಮಾಡಿಸಿದ್ದೆ. ಮಹಾಸಿದ್ಧ ಮತ್ತು ಗೌರಾಬಾಯಿ ದೇವಸ್ಥಾನ ನೋಡ್ರಿ. ಅಮೋಘ ಸಿದ್ಧನ ಮಗ ಮಹಾಸಿದ್ಧ ರೀ. ಆಗಲೇ ಅವಿ ಹೇಳಿದ್ಲು, ಅವರು ಅವ್ರ ಬಾಯಲ್ಲೇನು ಕೇಳಿಸ್ತೀವಿ ಕೇ ಹೇಳ್ರಿ, ಆಮೇಲೆ ನಾನು ಸ್ವಲ್ಪ ತಿಳಿದಷ್ಟು ಹೇಳ್ತೀನಿ ಅಂತ.
ಅದೇನೋ ಇಬ್ಬರ ಹೆಂಡತಿ ಅಂತ ಅವರಿಗೆ ಇಬ್ಬರ ಒಳಗೆ ಫಸ್ಟ್ನೇ ಮ ಅದಕ್ಕೆ ಮಗ ಇವ ಅಮೋಘ ಸಿದ್ದನ ಮಗ ಮಹಾಸಿದ್ಧ ಅಂತ. ಆಮೇಲೆ ಆಕಿಗೆ ಲೇಟಾಗಿ ಎರಡನೇದಕ್ಕಿ ಮಕ್ಕಳಾಗನ ಇವ್ನಿಗೆ ಶೇರ್ ಹಾಕತ್ತಿಲ್ಲನ ನಾ ಇವನಿಗೇನೋ ಹೊರಗೆ ಹಾಕಿದ್ರತ್ರಿ. ಹೊರಗೆ ಹಾಕೋದಂದ್ರೇನು ಅವ್ರವ್ವ ಬೇಡ ಇಲ್ಲಿ ಬೇಡ ಅನ್ನೋಣ ಅವ್ರ ತಾಯಿ ನೀವು ಹೋಗಪ್ಪ ಅಂತ ಭಂಡಾರ ಕೊಟ್ಟ ಮಗನ್ನ ಈ ಇದು ಕಡೆ ಹೋಗತ್ತ ಕಟ್ಟು ಕಳಿಸ್ಬಿಟ್ರತ್ರಿ ಅವ್ರು. ಆ ಭಂಡಾರ ತೊಗೊಂಡು ಬರ್ಬೇಕಾದ್ರೆ ಏನೋ ಒಂದು ಗೋಳಿ ಕಳೆದೈತತ್ತ, ಅದು ಎಲ್ಲ ಸ್ಟೋರಿ ಈಗ ಅವರು ಹೇಳ್ತಾರೆ ರೀ. ಅದು ಅದ್ರ ಸಂಬಂಧ ಅವ ಏನೋ ಅದು ಗೋಳಿ ಐತೋ ಇಲ್ಲೋ ಪರೀಕ್ಷೆ ಮಾಡೋ ಸಂಬಂಧ ಕಡ್ದು ಹಂಡೆ ಒಳಗೆ ತುಂಬಿದ್ರತ್ತ. ಅದಕ್ಕೆ ಭಂಡಾರ ಒಗೆದು ಗೋಳಿ ಎಬ್ಬಿಸ್ತಾರನ್ನ ಆ ಗೋಳಿಗಳನ್ನೆಲ್ಲ ಕೊಡ್ತೀನತ್ತವ ಗೋಳಿದವ ಮಾಲಕ್ ಹೇಳ್ಯಾನ. ಅದನ್ನೆಲ್ಲ ಆ ದಿವ್ಸ ಜಾತ್ರೆ ದಿವಸ ಅಷ್ಟು ಗೋಳಿಗಳ್ನ ಅಲ್ಲಿ ಹೊಳೆ ತೋರಿಸಿದೆಲ್ಲ ಮುಂಚೆ ಆ ಹೊಳೆ ಒಳಗೆ ಎಲ್ಲ ಇಲ್ಲಿ ಇದು ಮಾಡ್ಕೋತ ಇದು ಏನೋ ಭೂತ ಸಿದ್ಧತ್ರಿ ಇವ. ಅಲ್ಲಿ ಹಂಗೆ ಸುತ್ತೆಲ್ಲ ನೋಡ್ಕೋತ ಹೋಗಿದ್ದೀವಿ. ಅವಧೂತ ಸಿದ್ಧ ಆಮೇಲೆ ಇನ್ನೊಂದು ಭೂತ ಸಿದ್ಧ ಎರಡು ಹಿಂಗೇನೋ ಅಂತಾರೆ ರೀ. ಅದನ್ನೇನೋ ಹಿಂಗೆ ತೊಗೊಂಡು ಅದನ್ನು ಅಲ್ಲಿ ಕೋಲು ಇದು ಮಾಡ್ಕೊಳತ್ತಾರ ನೋಡ್ರಿ, ಚಿಕ್ಕಿ ಚಿಕ್ಕಿ ಹಿಂಗೇನೋ ಮಾಡ್ಕೋಬೇಕಂತ ಅದನ್ನು ಇಳಿಸ್ಕೋಬೇಕಂತ. ಆದರೂ ಇದು ಪವಾಡ ಭಾಳ ಐತೆ ನೋಡ್ರಿ ಇಲ್ಲಿ. ಅಮ ಅಮೋಘ ಸಿದ್ಧನ ಮಗ ಮಹಾಸಿದ್ಧನ ಪವಾಡ ಭಾಳ ನೋಡ್ರಿ. ಸುತ್ತೆಲ್ಲ ನೋಡ್ರಿ ಒಟ್ಟು ಗುಡಿ ಸುತ್ತಮುತ್ತ ಇದೆಲ್ಲ ದೊಡ್ಡದದ ರೀ ಗುಡಿ ನೋಡೋಕೆ. ಅದು ಹೇ ಹಿಂದೆ ಹೇಳ್ದಂಗೆ ಏನೋ ಭಂಡಾರ ಕೊಡನ ಏನೋ ಎದ್ದು ಆ ಭಂಡಾರ ಸಂಬಂಧ ಅವರಿಬ್ಬರು ಮತ್ತು ಮಕ್ಕಳು ಬಂದು ಇದು ಮಾಡಕ್ಕೆ ಜಗಳ ಮಾಡಕತ್ತಾರಂತ. ಅದ್ರ ಸಂಬಂಧ ನಾವೇನೋ ಶಾಪ ಕೊಟ್ಟಿಂದೇನೋ ಏಳು ಗುಡಿ ಅಂತ ಹೇಳಿ ಮಾಡಿದ್ರತ್ರಿ ಇವನು ಏಳು ಗುಡಿ ಅಂಥೇಳಿ ಈಗ ಹೇಳ್ತಾರೆ ನೋಡ್ರಿ ಸ್ವಾಮಿಗಳು. ಅವ್ರದ್ದು ಕೇಳೋಣ ಅಲ್ಲಿ ಮಠದ ಮಹಿಮೆ ಏನಂತ ಹೇಳಿ ಅವ್ರ ಬೈಲೇನೋ ಸ್ವಲ್ಪ ಕೇಳೋಣ. ನನಗೆ ಅಷ್ಟೆಷ್ಟು ಎಷ್ಟು ತಿಳಿದಷ್ಟು ಹೇಳೀನಿ, ಈಗ ಅವ್ರು ಹೇಳ್ತಾರೆ, ಅವ್ರ ಬೈಲಿ ಎಷ್ಟು ಕೇಳೋಣ ರೀ. ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ವೀಕ್ಷಣೆ ಮಾಡಿದೆಲ್ಲ ನನ್ನ ವೀಕ್ಷಕರಿಗೂ ನನ್ನ ಧನ್ಯವಾದಗಳು. ನೋಡ್ಕೋತ ಹಂಗೆ ನನಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ.
ಏನ್ರಿ ಮಹಿಮಾ ಇದ್ರದ್ದು? ಏನ್ರಿ ದೇವ್ರದು? ದೇವ್ರದ್ದು ಏನಿದು ರೀ ಇದು? ಯಾರು ಹೇಳ್ತಾರೆ?
ಸಿದ್ಧಾಟಿಗೆ ಅದ್ರಿ ಮೇನ್ ಮೇನ್ ಸಿದ್ಧಾಟಿಗೆ ಅಂದ್ರೆ ಗುರು ಸೋಮನಿಗೆ ಪೈಲ ಅವನ ಶಿವ ಅಮೋಷದ ಮನೆ ಅರಕೇರಿ ಅಮೋಷ
ಹಾಂ
ಅರಕೇರಿ.
ಅರಕೇರಿ ಅಮೋಷದ ಮಗನ ಮಗ ಮಗನ ಮಗ ಇವ ಮಾಸಿದ.
ಹಾಂ ಮಹಾಸಿದ್ಧ.
ಹಾ, ಅರಕೇರಿಯಿಂದ ಇಲ್ಲಿ ಬಂದಂತ. ಇಲ್ಲಿ ಬರಬೇಕಾದ್ರೆ ಇದು ಪೈಲ ಕೊಡು ಕೊಟ್ಟಿತ್ರಿ, ಇಲ್ಲಿ ಕೊಂಡ್ರ ಕೊಟ್ಟಿತ್ತಲ್ಲ.
ಹಾಂ
ಅಲ್ಲ.
ಬೀಗರ ಕಳ್ಳ ಕಳ್ರ ಕೋಟಿತ್ರಿ ಇದು.
ಪವಾಡ ಆಗ್ಯದ.
ಕಳ್ರ ಕೋಟಿದ್ರಿ. ಇಲ್ಲಿ ಯಾರ ಪಿರ್ಸ ಬಾಸ್ಗ ಬಂದ ನೋಡ್ರಿ, ಅವ್ರು ಕಿಲಾರ್ ಕಾಯ್ಕೋತ ಬರಕ್ರ ಅವ್ರ ಒಳಗಿನ ಗುಳಿತ್ರಿ ಜಡದ್ರ ಮುದು.
ಹ್ಮ್.
ಆ ಗುಳಿ ಕಡದ ಹಂಡೆದ ಹಾಕಿರಿ. ಅದು ಹಂಡೆದ ಹಾಕೋಣ ಮುಂದೆ ಅವ ಬಂದ್ರಿ, ಕೇಳ ಕೇಳ್ಕೊತ ಬಂದ್ರಿ. ಅವ್ರು ಕೇಳ್ಕೊತ ಬಾ, ನೀವು ಗುಳಿ ಬಂದಿಲ್ಲ ಅಂದ್ರಿ. ಇವ್ರು ಗೂಳಿ ಆಳಾಗ ಬಂದಿಲ್ಲ ಅಂದ್ರು ನೋಡ್ರಿ. ಅವಾಗ ಅಂತ ನಾನು ಗೂಳಿ ಇಲ್ಲೇ ಬಂದ ನಾವ ಇವ ನೋಡ್ರಿ ಬಂದಿಲ್ಲ ತಾವ್ರ ನೋಡ್ರಿ. ನಿಂದು ಗೂಳಿ ಅಕಸ್ಮಾತ್ ಜರ್ಕಂತ ನೀ ತೆಗದಿ ಇದ್ದುದೆಲ್ಲ ನಾವು ಎಲ್ಲ ಗೌಡಿಕಿ ದೇಶಕ್ಕೆಲ್ಲ ನಿನಗೆ ಕೊಟ್ಟು ಬಿಡ್ತೇವೆ.
ಹ್ಞೂ ಹ್ಞೂ
ಪಿರ್ಸ ಬಂದ್ರಿ ಇವ್ನಿಗೆ. ಅಕಸ್ಮಾತ್ ನೀ ಗುಳಿ ತೆಗಿಲಿಲ್ಲ, ನೀ ಯಾರು ಕೊಟ್ಟು ಅವ್ನು ಕೇಳಿದ್ರಿ. ಆಳಾಗ ಅವ್ನು ಎಷ್ಟು ಕಿಲ್ಲರ್ ಅವು ಎಲ್ಲ ಬಿಟ್ಟು ಹೋತ ತಾವ ಅಂತ ಹೋಯ್ತ. ಆಳಾಗ ಅವನು ಅವ್ರು ಹೇಳಿದ್ರಿ, ನೋಡುದು ನೀ ಹುಳಿ ತಕೊಂಡು ಹೋಗಂದ್ರಿ. ಅವ್ರು ಹೋಗಿ ನೋಡ್ತಂದ್ರಿ ಹಂಡದಾಗ ಕುದುರೆ ಬಡ್ಡ ಗುರಿ ಹಚ್ಚಾರ.
ಹ್ಞೂ
ಆಳಾಗ ಅವ ಗುರಿಯಂದು ಅಮ್ಮ ಧ್ಯಾನ ಮಾಡಿ ಬಂಡ ಹೊಡೆದ ನೋಡ್ರಿ. ಆಳಾಗ ಅದು ಹಂಡದ ಹುಳಿ ಹೊರಗೆ ಬಂದ್ರೆ ಡ್ರೈವರ್ ಆಳಾಗ ಡೈರಿ ಹೊಡಕ ಕಳ್ರ ಕೋಟೆ ಮುರಿದು ಬಂಡ್ರ ಕೋಟೆಗೆ
ಹ್ಞೂ ಬಂಡ್ರು.
ಅದು ಕಳ್ರ ಕೋಟೆಗೆ ಬಂಡ್ರ ಕೋಟೆಗೆ ಬಂಡ್ರ ಬರೋಬಲ್ಲ.
ಫಸ್ಟ ಕಂಡ್ರು.
ಹಾ ಹಾ ಹೌದ್ ಹೇಳ್ರಿ.
ಏಳು ಮಠ ಇವ್ನು.
ಹ್ಞೂ ಹ್ಞೂ
ಇವ ಪ್ರಸಾದಗಳು ತೊಗೊಂಬಂದ್ರಿ. ಪ್ರಸಾದಗಳು ತೊಗೊಂಬಂದ ಕಾಲ ಕಾಲಾಗ ಆ ಪ್ರಸಾದಗಳನ್ನ ಗಜೋಳ ಕಾಲಾಗ ಚಳಿ ಮಂದಿ ಮ್ಯಾಗ ಇವ್ರ ಅಣ್ಣ ತಮ್ಮರು ಜಗಳ ಐತ್ರಿ. ಅವ್ರು ಶ್ರಾಪ್ ಕೊಟ್ರಿ ನಿಮ್ಗೆ. ನಿಮ್ಗೆ ಏಳೇ ಮಠ ಅಲ್ಲಿ ಏಳು ಮಠದ ಏಳು ಮಠದಾಗ ಒಂದೇ ನಾನು ಅಂತ ಶ್ರಾಪ ಐತ್ರಿ. ಏಳು ಮಠದಾಗ ನಮ್ಮ ಮಾಸಿದ ಹೆಸರು ನಿಮ್ಗೆ. ಗೋಲ್ಕ, ಸೋಲಾಪುರ, ಇಂಡಿಯಾ, ಹಂಚಿ, ಗೋಲ್ಕೋಟ, ಹಿಂಗೆ ಇವನು ಏಳು ಮಠ. ಮತ್ತು ಅವ್ರು ನಾಲ್ಕು ಮಂದಿ ಧರ್ಮ ಇವನಿಂದ ಪ್ರಬಲ ಆಗೈತೆ. ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಹೊರಗಿನ ಮಕ್ಕಳು. ಹಿಂಗೆ ಹಿಂಗೆಲ್ಲ ತೆಗೆದು ನೋಡ್ರಿ, ಹಜಾರು ಮಂದಿ ಧರ್ಮ ನಮ್ಮ ಅವ್ರು ಗಣ್ಯ
ಜೋಡ್ ಮೂರ್ತಿ ಅದಾವಲ್ಲ. ಹಾ ಹಾ ಹೌದ್ರಿ, ಅದೇ ನೋಡ್ ಗೊತ್ತ ಕೇಳಿಲ್ಲ ಅಂದ್ರೆ ಗೊತ್ತಾಗಲ್ಲ.
ಮಾಸಿದ ಗೌರಬಾಯಿ.
ಗೌರಬಾಯಿ.
ಅಲ್ಲ ಐತ್ರಿ ಮಾಸಿದ್ದ ಗೌರವ ಐತಿ.
ಅದೇ ಅದು ಪಟ್ಟಕನೆ ಗೊತ್ತಾಗೋರಿಗೆ ಗೊತ್ತಾಗಲ್ಲ.
ಮಳಸಿದ್ದ ಗೌರವೈ ಗಂಡ ಐತಿ.
ಇವನಿಗೆ ನಾಲ್ಕು ಮಂದಿ ಮಕ್ಕಳು: ಅಮರಾಯ, ಹೋಳಿ ಮಲ್ಲಪ್ಪ, ಮಳಿ ಮಲ್ಲಪ್ಪ.
ಹಾಂ ರೀ.
ಇದು ಚೌಡೇಶ್ವರಿ ದೇವಿ ಅಂತ ಹೇಳ್ರಿ. ಅದ ನೋಡ್ರಿ ಕಳ್ಳ ಬ ಕಳ್ಳ ಬಂಡ್ರಕೋಟೆ ಅಂತ ಊರು ಫಸ್ಟ್ ರೀ.
ಹ್ಞೂ.
ಅದು ಹಂಡೆದಾಗಿಂದ ಗೋಳಿ ತೆಗ್ಯಾನ ಆಮೇಲೆ ಬಂಡ್ರಕೋಟೆ ಆಯ್ತೈತೆ ರೀ. ಅದು ಕಳ್ಳಕೋಟೆ ಐತೆ ಊರ ಹೆಸ್ರು ಫಸ್ಟ್ ಕಳ್ಳಕೋಟೆ. ಅದು ಕಡ್ದಿದ್ದ ಗೋಳಿ ಹಂಡೆದಾನ ತೆಗೆದಿಂದ ಭಂಡಾರ ಒಗೆದು ತೆಗ್ದಿನಿಂದ ಬಂಡಾರ ಕೋಟೆ ಅಂತ ಆತತ್ ನೋಡ್ರಿ. ಇದು ಬರ್ಬೇಕಾದ್ರೆ ಹಂಗೆ ಹನುಮ ಹನುಮನ ದೇವಸ್ಥಾನ ಇತ್ತು. ಹಂಗೆ ಕೀಲಿ ಹಾಕಿತ್ತಲ್ಲ, ಹಂಗಷ್ಟ ಹೊರಗಿಂದ ನೋಡಿ ಬಂದೀವಿ ನೋಡ್ರಿ. ಇದನ್ನು ಹನುಮ ದೇವಸ್ಥಾನ ರೀ. ಇದು ದೊಡ್ಡದೈತ್ರಿ ಅಷ್ಟು. ಮನೆ ಎಲ್ಲ ಚಿಕ್ಕ ಪಕ್ಕನೇ ಇದ್ದು ನೋಡ್ರಿ ಇವೆಲ್ಲ, ಭಾಳ ದೂರ ಇದ್ದಿದ್ದಿಲ್ಲ ಅಷ್ಟಿಷ್ಟ.
ನಿಯರೆಸ್ಟ್ ಇದ್ದು ನೋಡ್ರಿ, ಎಲ್ಲ ನೋಡ್ಕೊಂಡು ಬಂದ್ವಿ. ನಮ್ಮ ಮಾರುತಿ ನೋಡ್ರಿ, ಮಾರುತಿ. ಮತ್ತು ಆಮೇಲೆ ಮತ್ತೆ ಮನೆಗೆ ಬಂದೀವಿ ರೀ. ಪಾಪ ಮತ್ತೆ ಮನೆಗೆ ಕರ್ಕೊಂಬಂದು ಚಹಾ ಮಾಡಿದ್ಲು, ಚಹಾ ಕುಡಿದು ಮತ್ತು ಅತಿಥಿ ಸತ್ಕಾರ ಮಾಡಿದ್ಲು. ಕೇಳಿ ಇಲ್ಲಿ ನೋಡ್ರಿ, ಇದೊಂದು ನಮ್ಮಲ್ಲಿ ಇದೊಂದು ಭಾಳ ಉತ್ತರ ಕರ್ನಾಟಕ ಕಡೆ ಇದೊಂದು ಹೆಮ್ಮೆ ಇದು ನೋಡ್ರಿ. ಇದೊಂದು ಹೋಗುವಾಗ ಬರುವಾಗ ಅತಿಥಿ ಸತ್ಕಾರ ಒಂದು ಭಾಳ ನಮ್ಮ ಕಡೆ ಹೆಚ್ಚು ರೀ ಇದೆಲ್ಲ. ಮತ್ತೆಲ್ಲರಿಗೂ ಎಲ್ಲ ಫರಾಳ ಬ್ಲೌಸ್ ಪೀಸ ಹಾಕಿ ಒಟ್ರಿಗೆ ಭಾಳ ಸತ್ಕಾರದಿಂದ ಬೀಳ್ಕೊಟ್ಲು ನೋಡ್ರಿ. ಕಳ್ಸಕ್ಕೆ ಬಂದ್ಲು, ನಾವೆಲ್ಲ ಹೊಂಟೀವಿ ರೀ. ಇನ್ನು ಹೋಗೋ ದಾರಿ ಒಳಗೆ ಒಂದಿಷ್ಟು ಅಲ್ಲಿ ತೋರಿಸ್ತೀನಿ ನಿಮ್ಗೆ ಕೆಲವೊಂದು ಎಲ್ಲಿ ಇಳ್ದೀವಿ ಅನ್ನೋದು ಒಂದಲ್ಲಿ ಸ ಇದ್ರೊಳಗೆ ತೋರಿಸ್ತೀನಿ ರೀ. ನಾವು ಬಾ ಬಾಯ್ ಮಾಡತ್ತೀವಿ ರೀ ಗಾಡಿ ಹತ್ತಿ. ಬಾಯ್ ಪ್ರೇಮ, ನಿನಗೂ ಎಲ್ಲ ಬಾಯ್. ಎಲ್ಲನೂ ಭಾಳ ನಮಗೆ ಪಾಪ ಮಾತಾಡ್ಸಕ್ಕೆ ಬಂದು ನೀ ಎಲ್ಲ ನಮಗಿಷ್ಟೆಲ್ಲ ಸತ್ಕರ್ಸಿ ಕಳಿಸಿದ್ದಕ್ಕೆ ನಿನಗೂ ಭಾಳ ಹೃದಯಪೂರ್ವಕ ಧನ್ಯವಾದ ಧನ್ಯವಾದಗಳು. ಎಲ್ಲ ನಮಗೆ ಪವಾಡದ ಕ್ಷೇತ್ರಗಳನ್ನು ತೋರಿಸಿ ನಮಗೆ ಒಂಥರ ಏನೋ ಪವನನ ಆಯ್ತಪ್ಪ ಅನ್ಸೋ ಹಂಗೆ ಮಾಡಿದೆವು. ಬಾಯ್ ಪ್ರೇಮ, ಬಾಯ್, thank you ನಿನಗೂ. ನೀವು ಎಲ್ಲರೂ ನೋಡಿರಿ, ಇಷ್ಟದ ವೀಕ್ಷಣೆ ಮಾಡಿ ನೀವು ಎಲ್ಲ ಇಟ್ಟು ನನ್ನ ಇಲ್ಲಿವರೆಗೂ ಬೆಳೆಸ್ಕೊತ ಬಂದು ನನಗೆ ಇಲ್ಲಿ ತನಕ ನನಗೆ ಕರೆತಂದಿದ್ದಕ್ಕೆ ನಿಮಗೂ ತುಂಬ ಹೃದಯಪೂರ್ವ ಧನ್ಯವಾದಗಳು ನೋಡಿರಿ. ಇನ್ನೂ ಹೆಚ್ಚು ಹೆಚ್ಚು ಇದು ಮಾಡಿ ನನಗೆ ಬೆಳೆಸ್ರಿ. ಇಲ್ಲಿ ನೋಡ್ರಿ, ಹಾದಿ ಒಳಗೆ ಬರ್ಬೇಕಾದ್ರೆ ಇದು ಸುಗಂಧಿ ಪುಷ್ಪ ತೋಟ ಅಂತ ಹೇಳಿ ನಾ ನೋಡಿದಾಗ ಅಲ್ಲಿ ಇಳ್ದೀವ್ರಿ. ಇಳಿದು ನೋಡಾತ್ತೀವಿ ನೋಡ್ರಿ, ತೋರ್ಸಾತ್ತೀವಿ ನೋಡ್ರಿ. ಸುಗಂಧ ಪುಷ್ಪ ಅಂತ ಹೇಳ್ರಿ ಇದನ್ನು. ಇದು ಹಾಡಿನೊಳಗೂ ತೋರಿಸಿ ನಾನು ಒಂದು ಶಾರ್ಟ್ ಒಳಗೆ ಇದನ್ನು ಸುಗಂಧ ಪುಷ್ಪ ಅಂತ ಹೇಳಿ ಸುಮ್ಮನೆ ನೋಡ್ಬೇಕಂತ ಹೇಳಿ ಇಳ್ದೀವಿ ರೀ. ಇಳ್ದು ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ. ಅದಾಗ ಇಳಿದು ಇದನ್ನಿಷ್ಟೆಲ್ಲ ಇದನ್ನು ನೋಡಿದೆವು ನೋಡ್ರಿ. ಮಸ್ತ್ ನೋಡ್ರಿ. ಸುಮ್ಮ ಬರ್ಬೇಕಾದ್ರೆ ಇದು ಒಂದು ಇದು ನೋಡಿದ್ದಿಲ್ಲಲ್ಲ, ಎಲ್ಲ ಥರ ಮಸ್ತ್ ಇತ್ತು ನೋಡ್ರಿ. ಇಲ್ಲಿನೂ ಎಲ್ಲ ನೇಚರ್ ಭಾರಿ ಇತ್ತು. ಎಷ್ಟು ಮುಗಿಸ್ಕೊಂಡು ಬರ್ಬೇಕಾದ್ರೆ ಆರು ಏಳು ಆಯ್ತು ನೋಡ್ರಿ. ಅದಕ್ಕೆ ನೀವು ನನಗೆ ಇಷ್ಟವರೆಗೂ ನನಗೆ ಇಲ್ಲಿವರೆಗೂ ನನ್ನ ಕರೆತಂದು ನನಗೆ ಸಪೋರ್ಟ್ ಮಾಡಿ ನನಗೆಲ್ಲ ಪ್ರೋತ್ಸಾಹಿಸಿ ಇದು ಮಾಡಿದ್ದಕ್ಕೆ ಹೆಚ್ಚು ಹೆಚ್ಚು ಹಿಂಗೆ ಬೆಳೆಸ್ರಿ ಅಂತ ಹೇಳ್ಕೊತ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ಕೊತ ನಾವು ಇನ್ನು ನಮ್ಮ ಬಿಜಾಪುರಕ್ಕೆ ಬರ್ತೀವಿ ನೋಡ್ರಿ. ಬಾಯ್ ಎಲ್ಲರಿಗೂ.